ಓಂ ನಮಃ ಶಿವಾಯ. ಸಮಸ್ತ ನಾಗರಿಕ ಬಂಧುಗಳಿಗೆ ಬಸವಣ್ಣನವರ ಜಯಂತಿಯ ಶುಭಾಶಯಗಳು. ಕಾಯಕ ದಿವಸ, ಅಕ್ಷಯ ತೃತೀಯ ದಿವಸದ ಕೂಡ ಶುಭಾಶಯಗಳು. ಬಸವಣ್ಣನವರ ಜಯಂತಿಯ ಮಹತ್ವವೇನು? ಯಾಕೆ ಅವರ ಜಯಂತಿಯನ್ನು ನಾವು ಆಚರಣೆ ಮಾಡಬೇಕು? ಎಲ್ಲ ದಾರ್ಶನಿಕರ ದಿವಸವನ್ನು ನಾವು ಜಯಂತಿಯಾಗಿ ಆಚರಣೆ ಮಾಡೋದರ ಹಿಂದಿನ ರಹಸ್ಯ, ಅದರಲ್ಲೂ ಬಹಳ ಮುಖ್ಯವಾಗಿ ಬಸವಣ್ಣನವರ ವಚನಗಳನ್ನು ಸ್ಮರಿಸುವ ದಿವಸ, ಅವರ ಜೀವನವನ್ನು ಸ್ಮರಿಸುವ ದಿವಸ. ಈ ಸಂದರ್ಭ ನಮ್ಮೆಲ್ಲರಿಗೂ ಒದಗಿ ಬಂದಿದೆ. ಪ್ರತಿ ವರ್ಷವೂ ಬಸವಣ್ಣನವರ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ. 12ನೇ ಶತಮಾನದ ಭಾರತೀಯ ತತ್ವಜ್ಞಾನಿಯಾಗಿದ್ದಂಥ ಮಹಾನ್ ಚೇತನ ಭಕ್ತಿಯೋಗಿ ಬಸವಣ್ಣನವರು, ಅವರ ವಚನಗಳನ್ನು ನಾವು ಕೇಳುವುದು, ಅಳವಡಿಸಿಕೊಳ್ಳುವುದು ಜೀವನದಲ್ಲಿ ಬಹಳ ಮುಖ್ಯ. ಅಂದಿನ ಜನರಲ್ಲಿದ್ದಂಥ ಮೂಢನಂಬಿಕೆಗಳ ಬಗ್ಗೆ ಸಮಾಜದ ಸುಧಾರಣೆಗೆ ಹೋರಾಡಿದಂಥ ಸಮಾಜ ಸುಧಾರಕ ಕ್ರಾಂತಿಯೋಗಿ ಬಸವಣ್ಣನವರು. ಬಸವಣ್ಣನವರ ವಚನಗಳು ಎಲ್ಲ ಶ್ರೇಷ್ಠ ವಚನಕಾರರಿಗಿಂತ ಶ್ರೇಷ್ಠವಾದಂಥದ್ದು. ಹಾಗೂ ನಮ್ಮ ಸಂವಿಧಾನದಲ್ಲೂ ಕೂಡ ಅವರ ತತ್ವಗಳು ಅಳವಡಿಸಿಕೊಂಡಿರುವುದು, ಅಡಗಿರುವುದನ್ನು ಕೂಡ ನಾವು ಕಾಣಬಹುದು. ಇಂದಿನ ಜನಾಂಗ, ಇಂದಿನ ಸಮಾಜ ಅವರ ವಚನಗಳನ್ನು ಅಳವಡಿಸಿಕೊಂಡರೆ ಶಾಂತಿ ನೆಮ್ಮದಿ ಲಭಿಸುವುದರಲ್ಲಿ ಎರಡು ಮಾತಿಲ್ಲ. ಬಸವಣ್ಣನವರ ಬಹಳ ಮುಖ್ಯವಾದ ಬೋಧನೆಗಳು ಯಾವುವೆಂದರೆ ಕಾಯಕವೇ ಕೈಲಾಸ, ಸ್ತ್ರೀ ಸಮಾನತೆ, ಸಹೋದರತ್ವ, ಜಾತ್ಯತೀತ ಹಾಗೂ ತಾರ್ಕಿಕ ಒಂದು ವಿಚಾರಣೆ, ಸಮಾನತೆ, ಆಧ್ಯಾತ್ಮಿಕತೆ ಹಾಗೂ ಪ್ರತಿಯೊಬ್ಬರು ತಮ್ಮ ಜೀವನವನ್ನು ಸುಲಭವಾಗಿ ನಡೆಸಲು ಇರತಕ್ಕಂಥ ವಚನಗಳು. ಬಸವಣ್ಣನವರು ಕೇವಲ ವ್ಯಕ್ತಿಯಾಗಿರಲಿಲ್ಲ, ಅವರು ಒಂದು ಶಕ್ತಿಯ ಆಗಿದ್ದರು. ಜ್ಞಾನದ ಶಕ್ತಿ ಅಂತಲೇ ನಾವು ಹೇಳ್ಬೋದು. ಬಹಳ ಮುಖ್ಯವಾದ ವಚನಗಳು ಯಾವುವೆಂದರೆ ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಉಳ್ಳವರು ಶಿವಾಲಯವ ಮಾಡುವರು, ಲೋಕದ ಡೊಂಕನ್ನ ನೀನೇಕೆ ತಿದ್ದುವೆ, ಇವನಾರವ ಇವನಾರವ ಇವ ನಮ್ಮವ ಇವ ನಮ್ಮವ, ದಯವಿಲ್ಲದ ಧರ್ಮ ಯಾವುದಯ್ಯ, ಹೀಗೆ ಅನೇಕ ರೀತಿಯಾದ 1600 ವಚನಗಳು ಪ್ರಕಟವಾಗಿವೆ. ಇಂತಹ ವಚನಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದು ಹಾಗೂ ಆಚರಣೆಗೆ ತರತಕ್ಕಂಥದ್ದು, ಅನುಷ್ಠಾನಕ್ಕೆ ತರತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಬಹಳ ಮುಖ್ಯವಾಗಿ ಸಮಾಜದ ಸುಧಾರಣೆ ಹಾಗೂ ಶಾಂತಿ ನೆಮ್ಮದಿಗಾಗಿ ಅವರ ವಚನಗಳನ್ನು ನಾವು ಅಳವಡಿಸಿಕೊಳ್ಳೋಣ. ಪ್ರತಿನಿತ್ಯ ಒಂದು ವಚನವನ್ನು ಮಕ್ಕಳಿಗೆ ಬೋಧಿಸೋಣ. ಇದರಿಂದ ಸಮಾಜ ಸುಧಾರಣೆಯಾಗುವುದರಲ್ಲಿ ಎರಡು ಮಾತಿಲ್ಲ. ಓಂ ನಮಃ ಶಿವಾಯ.